ಬಂಧುಗಳೇ ಶ್ರೀ ಶೃಂಗನಾಥೇಶ್ವರ ಚಾನೆಲ್ಗೆ ಸ್ವಾಗತ ಭಗವದ್ಗೀತೆ ಅಧ್ಯಾಯ ಒಂದು ಅಧ್ಯಯನ ವಿಷಾದ ಯೋಗ ಶ್ಲೋಕ ಒಂದು ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರ ಕುರುಕ್ಷೇತ್ರ ಸಮಾವೇತ ಯುವತ್ಸವ ಮಾಮಾತಾ ಪಾಂಡವಸ್ಥೆ ಕುರುವತ ಸಂಜೆಯ ಧೃತರಾಷ್ಟ್ರ ಕೇಳಿದನು ಧರ್ಮದ ತಾಣವಾದ ಕುರುಕ್ಷೇತ್ರದಲ್ಲಿ ಯುದ್ಧದ ಬಯಕೆಯಿಂದ ನೆರೆದ ನನ್ನವರು ಮತ್ತು ಪಾಂಡವರು ಏನು ಮಾಡಿದರು ಸಂಜೆಯನು ಈ ಹಿಂದೆ ಹೇಳಿದಂತೆ ಕುರುಡು ಧೃತರಾಷ್ಟ್ರನ ಪ್ರಶ್ನೆ ಜೀವದ ಕುರುಡು ಪ್ರಶ್ನೆ ಕೂಡ ಹೌದು ನಾವು ಎಷ್ಟು ಕುರುಡರು ಎಂದರೆ ನಮಗೆ ಏನೂ ಗೊತ್ತಿಲ್ಲ ಎನ್ನುವ ವಿಷಯ ಕೂಡ ನಮಗೆ ಗೊತ್ತಿಲ್ಲ ಆದ್ದರಿಂದ ಗೀತೆ ಧೃತರಾಷ್ಟ್ರನ ಪ್ರಶ್ನೆಯಿಂದಲೇ ಆರಂಭವಾಗುತ್ತದೆ ಕಣ್ಣು ಕಾಣದ ಧೃತರಾಷ್ಟ್ರ ದೂರದರ್ಶನ ಹಾಗೂ ದೂರ ಶ್ರವಣ ಶಕ್ತಿಯನ್ನು ರಾತ್ರಿಂದ ಪಡೆದ ಸಂಜಯನಲ್ಲಿ ಹಾಕಿದ ಪ್ರಶ್ನೆಯೇ ಗೀತೆಯ ಮೊದಲ ಶ್ಲೋಕ ಪರಶುರಾಮನಿಂದ ಸಮಂತ ಪಂಚಕ ಐದು ಸರೋಹರ ನಿರ್ಮಿಸಲ್ಪಟ್ಟು ಧರ್ಮಕ್ಷೇತ್ರ ಎನಿಸಿದ್ದ ಈ ಯುದ್ಧ ಅನಂತರ ಕುರು ಎನ್ನುವ ರಾಜನ ಕಾಲದಲ್ಲಿ ಪರಮಧಾರ್ಮಿಕ ಕ್ಷೇತ್ರವಾಗಿ ಕುರುಕ್ಷೇತ್ರವಾಯಿತು ಇದನ್ನೇ ಇಲ್ಲಿ ಧರ್ಮಕ್ಷೇತ್ರ ಕುರುಕ್ಷೇತ್ರ ಎಂದು ಸಂಬೋಧಿಸಿದ್ದಾರೆ ನಮ್ಮ ಹೃದಯ ಧರ್ಮಕ್ಷೇತ್ರ ಯಾವುದು ಧರ್ಮ ಯಾವುದು ಅಧರ್ಮ ಎಂದು ತೀರ್ಮಾನ ಮಾಡುವ ಮನಸ್ಸು ಕುರುಕ್ಷೇತ್ರ ಎಂದರೆ ಕರ್ಮಕ್ಷೇತ್ರ ಮನಸ್ಸಿನ ಸಂಘರ್ಷಣೆಯೇ ಮಹಾಭಾರತ ಯುದ್ಧ ಇಲ್ಲಿ ಕುರು ಧೃತರಾಷ್ಟ್ರ ಸಂಜಯನಲ್ಲಿ ಕೇಳುತ್ತಾನೆ ಹೋರಾಟ ಬಯಸಿ ಎದುರು ಎದುರಾದ ನನ್ನವರು ಮತ್ತು ಪಾಂಡವರು ಏನು ಮಾಡಿದರು ಎಂದು ಇಲ್ಲಿ ನನ್ನವರು ಮತ್ತು ಪಾಂಡವರು ಎಂದು ಸಂಬೋಧಿಸುವುದರ ಮೂಲಕ ಆಳುವ ದೊರೆಯಾಗಿದ್ದ ಧೃತರಾಷ್ಟ್ರ ತನ್ನಲ್ಲಿರುವ ದೌರ್ಬಲ್ಯವನ್ನು ವ್ಯಕ್ತಪಡಿಸುತ್ತಿರುವುದು ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣುತ್ತದೆ ಶ್ಲೋಕ ಎರಡು ಸಂಜೆಯೂ ವಾಚ ದುಷ್ಟಾತು ಪಾಂಡವಾನೀಕೂಢ್ ದುರ್ಯೋಧನಸ್ತದ ಆಚಾರ್ಯಂ ಉಪಸಂಗಮ್ಯ ರಾಜ ರಾಜ ಮುಬ್ರವಿ ಸಂಜಯ ಹೇಳುತ್ತಾನೆ ಆಗ ದೊರೆಯಾದ ದುರ್ಯೋಧನ ಸಜ್ಜುಗೊಂಡ ಪಾಂಡವ ಪಡೆಯನ್ನು ತಂದು ಆಚಾರ್ಯನ ನಡೆದು ಮಾತನಾಡಿದನು ಈ ಶ್ಲೋಕವನ್ನು ವಿಶ್ಲೇಷಿಸುವ ಮೊದಲು ಇಲ್ಲಿ ಬಂದಿರುವ ಎನ್ನುವ ಎನ್ನುವವನ್ನು ಸ್ವಲ್ಪ ತಿಳಿದುಕೊಳ್ಳೋಣ ನಿಮಗೆ ತಿಳಿದಂತೆ ಮಹಾಭಾರತ ಯುದ್ಧದಲ್ಲಿ ಪಾಲ್ಗೊಂಡಿದ್ದು ಹದಿನೆಂಟು ಆಚಾರ ಇದರಲ್ಲಿ ಏಳು ಅಕ್ಷೋಹಿಣಿ ಪಾಂಡವರ ಕಡೆ ಹೋರಾಟ ಮಾಡಿದರೆ ಉಳಿದ ಸೈನ್ಯ ಪೌರವನ ಕಡಿಮೆ ಇಲ್ಲಿ ಅಕ್ಷೋಹಿಣಿ ಎನ್ನುವುದು ಸೇನೆಯ ಅತಿದೊಡ್ಡ ವಿಭಾಗ ಹಿಂದಿನ ಕಾಲದಲ್ಲಿ ಸೇನೆಯನ್ನು ಒಂಬತ್ತು ವಿಭಾಗಗಳಾಗಿ ವಿವರಿಸುತ್ತಿದೆ ಅವುಗಳೆಂದರೆ ಒಂದು ಪತ್ತಿ ಒಂದು ಆನೆ ಒಂದು ರಥ ಮೂರು ಕುದುರೆ ಹಾಗೂ ಐದು ಕಾಮಗಳ ಒಂದು ಕೊಟ್ಟರೆ ಎರಡನೇದಾಗಿ ಸೇನಾ ಮುಖ ಮೂರು ಪೊತ್ತಿ ಮೂರನೇದಾಗಿ ಗುಲ್ಮ ಮೂರು ಸೇನಾ ಮುಖ ನಾಲ್ಕನೇದಾಗಿ ಗಣ ಮೂರು ಗುಲ್ಮ ಐನೇದಾಗಿ ವಾಹಿನಿ ಮೂರು ದನ ಆರನೇದಾಗಿ ಕೃತನ ಮೂರು ವಾಹಿನಿ ಏಳನೇದಾಗಿ ಕಮು ಮೂರು ಕೃತನ ಎಂಟನೇದಾಗಿ ಅನುಕೂಲ ಮೂರು ಕಮು ಒಂಬತ್ತನೇದಾಗಿ ಹತ್ತು ಹನ್ನೆ ಹತ್ತು ಅನುಕೂಲ ಅಂದರೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ಹತ್ತು ಆಲುಗಳು ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಂಟುನೂರಪ್ಪತ್ತು ರಥ ಅರವತ್ತೈದು ಸಾವಿರದ ಆರುನೂರ ಹತ್ತು ಕುದುರೆಗಳು ಒಂದು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರೈವತ್ತು ಕಾಲಾಲುಗಳು ಇಲ್ಲಿರುವ ಚಮತ್ಕಾರವನ್ನು ಗಮನಿಸಿ ಎರಡು ಪ್ಲಸ್ ಒಂದು ಪ್ಲಸ್ ಎಂಟು ಪ್ಲಸ್ ಏಳು ಪ್ಲಸ್ ಸೊನ್ನೆ ಈಜಿಕ್ವಲ್ ಟು ಹದಿನೆಂಟು ಆರು ಪ್ಲಸ್ ಐದು ಪ್ಲಸ್ ಆರು ಪ್ಲಸ್ ಒಂದು ಪ್ಲಸ್ ಸೊನ್ನೆ ಈಜಿಕ್ವಲ್ ಟು ಹದಿನೆಂಟು ಒಂದು ಪ್ಲಸ್ ಸೊನ್ನೆ ಪ್ಲಸ್ ಒಂಬತ್ತು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಸೊನ್ನೆ ಈಜಿಕ್ವಲ್ ಟು ಹದಿನೆಂಟು ಈ ಮೇಲಿನ ಲೆಕ್ಕಾಚಾರದಂತೆ ಒಂದು ಅನೀಕಿನಿ ಎಂದರೆ ಹತ್ತನೇ ಒಂದು ಅಕ್ಷೋಹಿಣಿ ಎಂದರೆ ಎರಡು ಸಾವಿರದ ನೂರ ಎಂಬತ್ತೇಳು ಆನೆಗಳು ಎರಡು ಸಾವಿರದ ನೂರ ಎಂಬತ್ತೇಳು ಪ್ರಕರಣ ಆರು ಸಾವಿರದ ಐನೂರ ಅರವತ್ತೊಂದು ಕುದುರೆಗಳು ಒಂದು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಮೂವತ್ತೈದು ಕಾಲಾಲುಗಳು ಇದು ಪಾಂಡವ ಸೇನೆಯ ಎಪ್ಪತ್ತನೆಯ ಒಂದು ಭಾಗ ಯುದ್ಧ ಮಾಡುವಾಗ ಎಲ್ಲ ಹದಿನೆಂಟು ಅಕ್ಷೋಹಿಣಿ ಒಮ್ಮೆಗೆ ಸೇರಿ ಯುದ್ಧ ಮಾಡುವುದಿಲ್ಲ ಒಂದು ತುಕಡಿ ಒಮ್ಮೆಗೆ ಒಂದು ನಿರ್ದಿಷ್ಟ ವ್ಯೂಹ ರಚಿಸಿ ಹೋರಾಟ ಮಾಡುತ್ತಾರೆ ವಿಶಿಷ್ಟವಾದ ವಿನ್ಯಾಸದಿಂದ ಶಿಸ್ತುಬದ್ಧವಾಗಿ ಸಜ್ಜಾಗಿ ನಿಂತ ಪಾಂಡವ ಸೇನೆಯ ಒಂದು ಅನೇಕವನ್ನು ಕಂಡಾಗ ದುರ್ಯೋದಯ ಬಿಗುಡ ಹೆಚ್ಚುತ್ತದೆ ಇದು ಮಾನಸಿಕವಾಗಿ ಆತನಿಗಾಗುತ್ತಿರುವ ಮೊದಲ ಆಘಾತ ಈ ಮಾನಸಿಕ ಸ್ಥಿತಿಯಲ್ಲಿ ಆತ ಆಚಾರ್ಯನ ಬಳಿ ಹೋಗುತ್ತಾನೆ ಇಲ್ಲಿ ಆಚಾರ್ಯ ಎಂದರೆ ಗುರುಗಳಲ್ಲಿ ಹಿರಿಯರಾದ ದ್ರೋಣಾಚಾರ್ಯರು ಅವರ ಬಳಿಗೆ ಹೋಗಿ ನಮಸ್ಕರಿಸಿ ಶಿಷ್ಯನ ರೀತಿ ವರ್ತಿಸದೆ ತಾನು ರಾಜ ಎನ್ನುವಂತೆ ಅಹಂಕಾರದಿಂದ ಆಡಬಾರದ ರೀತಿ ಮಾತನಾಡುತ್ತಾನೆ ಈ ಶ್ಲೋಕದಲ್ಲಿ ಮನಃಶಾಸ್ತ್ರಕ್ಕೆ ಸಂಬಂಧಪಟ್ಟ ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸಿ ಯುದ್ಧ ಭೂಮಿಗೆ ತಾನು ಗೆದ್ದೇ ಗೆಲ್ಲುತ್ತೇನೆ ಎಂದು ಬಂದಿದ್ದ ದುರ್ಯೋಧನ ಪಾಂಡವರ ಒಂದು ಅನೀತವನ್ನು ನೋಡಿದ ಕ್ಷಣ ಮಾನಸಿಕ ಸಮತೋಲನ ಹೊಂದುತ್ತಾನೆ ಅದರಿಂದ ಆತ ಹೇಗೆ ತಳಮಳಗೊಂಡ ಎನ್ನುವುದನ್ನು ಈ ಶ್ಲೋಕದಲ್ಲಿ ಬಿಸ್ವಾತು ಮೇಲಂತೆ ಎನ್ನುವಲ್ಲಿ ಒತ್ತಿ ಹೇಳಿದ್ದಾರೆ ನನ್ನಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೇನೆ ಇದ್ದಾಗಿಯೂ ಪಾಂಡವರ ಒಂದು ಪುಟ್ಟ ನೀತವನ್ನು ಕಂಡು ಮಾನಸಿಕ ವಿಪ್ಲವನಾದ ದುರ್ಯೋಧನ ಆಚಾರ್ಯ ದ್ರೋಣರಲ್ಲಿ ಹೋಗಿ ಹೇಗೆ ಅಹಂಕಾರದಿಂದ ಮಾತನಾಡಿ ಎನ್ನುವುದು ಮುಂದಿನ ಶ್ಲೋಕ ಬಂಧುಗಳೇ ಇನ್ನಷ್ಟು ವಿಷಯನ ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ ಅಲ್ಲಿ ತನಕ ನಮ್ಮ ಚಾನಲ್ ನೋಡೋದು ಮಾತ್ರ ಮರಿಬೇಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಲೈಕ್ ಮಾಡಿ